ಲಾಸ್ಟ್ ಮಂತ್ ಕರ್ನಾಟಕ ಸರ್ಕಾರ ಬೆಂಗಳೂರಿನಲ್ಲಿರ್ತಕ್ಕಂಥ ಕ ರೈಲ್ವೆ ಕಂಟೋನ್ಮೆಂಟ್ ಪ್ರದೇಶವನ್ನು ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಅಂತ ಘೋಷಣೆ ಮಾಡಿತ್ತು. ಹೇಳಿದ್ನೇ ಇಲ್ಲ, ಅದನ್ನು ವಾಪಸ್ ತೆಗೆದಿದೆ ಇವರು, ವಾಪಸ್ ತೆಗೆದಿದ್ರು. ನನಗೆ ಪ್ರಶ್ನೆ, ಹಾಕೋದು ಯಾಕೆ, ತೆಗಿಯೋದು ಯಾಕೆ, ಡಿಕ್ಲೇರ್ ಮಾಡೋದು ಯಾಕೆ, ಕ್ಯಾನ್ಸಲ್ ಮಾಡೋದು ಯಾಕೆ? ಆಗಸ್ಟ್ ಓಕೆ ಎಸ್ ನೋಡಿ ಈಗ ಮಾತಾಡ್ಬಿಡು. ಓಕೆ, ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ಸ್, ಜೀವ ವೈವಿಧ್ಯತೆಯ ಪಾರಂಪರಿಕ ತಾಣಗಳು ಅಂತ ಕರಿತೀವಿ. ಪ್ಲೀಸ್, ಜೀವ ವೈವಿಧ್ಯತೆಯ ಪಾರಂಪ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಬೇರೆ, ವಿಶ್ವ ಪರಂಪರೆಯ ತಾಣಗಳು ಬೇರೆ, ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ಸ್ ಬೇರೆ. ಏನಕ್ಕೆ ಇದು ಘೋಷಣೆ ಮಾಡ್ತಾರೆ ಅಂದರೆ, ಒಂದು ಪ್ರದೇಶದಲ್ಲಿ ಕೇಳಿಸ್ಕೊಳ್ಳಿ, ಯಾವುದೇ ಒಂದು ಪ್ರದೇಶದಲ್ಲಿ ಅಲ್ಲಿ ಬಯೋಡೈವರ್ಸಿಟಿ ಅಂದರೆ ಜೀವ ವೈವಿಧ್ಯತೆ ಶ್ರೀಮಂತವಾಗಿದ್ದು ಶ್ರೀಮಂತವಾಗಿದ್ದು ಯುನೀಕ್ ಆಗಿದ್ದು ಅದು ಮಾನವನ ಹಸ್ತಕ್ಷೇಪವನ್ನು ಎದುರಿಸ್ತಾ ಇದ್ದರೆ, ಒಂದು ಜಾಗದಲ್ಲಿ ಬಯೋಡೈವರ್ಸಿಟಿ ಭಾಳ ರಿಚ್ ಆಗಿದ್ದು, ಯುನೀಕ್, ಓಕೆ ಯುನೀಕ್ ಆಗಿದ್ದು, ಅಲ್ಲಿ ಹ್ಯೂಮನ್ ಥ್ರೆಟ್ಸ್, ಮಾನವನ ಹಸ್ತಕ್ಷೇಪ ಜಾಸ್ತಿ ಆಗ್ತಿದ್ರೆ ಅದು ಟೆರೆಸ್ಟ್ರಿಯಲ್ ಈಕೋಸಿಸ್ಟಮ್ ಆಗಿರಲಿ, ಅಕ್ವಾಟಿಕ್ ಈಕೋಸಿಸ್ಟಮ್ ಆಗಿರಲಿ, ಮೆರೈನ್ ಈಕೋಸಿಸ್ಟಮ್ ಆಗಿರಲಿ, ಯಾವುದೇ ಆಗಿರಲಿ, ಅಂಥ ಪ್ರದೇಶವನ್ನು ಸ್ಟೇಟ್ ಗವರ್ನಮೆಂಟು, ರಾಜ್ಯ ಸರ್ಕಾರ, ಅಂಥ ಪ್ರದೇಶವನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರ Biodiversity Act two thousand two ಕೆಳಗಡೆ ಅದನ್ನು ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಅಂತ ಘೋಷಣೆ ಮಾಡ್ಬೋದು. ಫಸ್ಟು ಅದರಲ್ಲಿ ಡೆಫಿನೇಷನ್ನು ಇದೆ, ಆಯಿತಾ? ಯಾರು ಘೋಷಣೆ ಮಾಡ್ತಾರೆ ಅನ್ನೋದು ಇದೆ, ಯಾವ ಕಾಯ್ದೆ ಕೆಳಗೆ ಘೋಷಣೆ ಮಾಡ್ತಾರೆ ಅನ್ನೋದು ಇದೆ. ಯಾವುದೇ ಒಂದು ಪ್ರದೇಶದಲ್ಲಿ ಜೀವ ವೈವಿಧ್ಯತೆ ಶ್ರೀಮಂತವಾಗಿದ್ದು, ಯುನೀಕ್ ಆಗಿದ್ದು, ಅದು ಹ್ಯೂಮನ್ ಥ್ರೆಟ್ಸನ್ನು ಫೇಸ್ ಮಾಡ್ತಿದ್ರೆ ಅದು ಭೂ ಪರಿಸರ ವ್ಯವಸ್ಥೆ, ಜಲ ಪರಿಸರ ವ್ಯವಸ್ಥೆ, ಸಾಗರಗಳ ಪರಿಸರ ವ್ಯವಸ್ಥೆ ಯಾವುದೇ ಆಗಿರಲಿ, ಅಂಥ ಪ್ರದೇಶವನ್ನು ಬಯೋಡೈವರ್ಸಿಟಿ ಆ್ಯಕ್ಟ್, ಜೀವ ವೈವಿಧ್ಯತೆಯ ಕಾಯ್ದೆ ಎರಡು ಸಾವಿರದ ಎರಡರ ಕೆಳಗೆ ರಾಜ್ಯ ಸರ್ಕಾರದ ಬಯೋ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಅಂತ ಡಿಕ್ಲೇರ್ ಮಾಡ್ಬೋದು. ಜೀವ ವೈವಿಧ್ಯತೆಯ ಪಾರಂಪರಿಕ ತಾಣಗಳು ಅಂತ ಘೋಷಣೆ ಮಾಡ್ಬೋದು. ಹಾಗಾದರೆ ಸೊ ಇವತ್ತು ಪ್ರೆಸೆಂಟು ಒಂದು ಚೆಕ್ ಮಾಡಿ, how many are there in India? ನಲವತ್ತೆಂಟು ನಲವತ್ತೊಂಬತ್ತು ಇರಬೇಕು ನೋಡಿ. Twenty twenty five data check ಮಾಡಬೇಕು. Total biodiversity heritage sites in India ನಲವತ್ತೆಂಟು ನಲವತ್ತೊಂಬತ್ತು ಅರವತ್ತು ನನ್ನ ಪ್ರಕಾರ. ಫಾರ್ಟಿ ನೈನಲ್ಲಿ ಕರ್ನಾಟಕ ಸರ್ಕಾರ ಒಂದು ವಾಪಸ್ ತಗೊಂಡಿದೆಯಲ್ಲ, ವಾಪಸ್ಸು ಸರಿ ತಗೋಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಫಾರ್ಟಿ ನೈನ್. ಓಕೆ ಓಕೆ ಕೇಳಿಸ್ಕೊಳ್ಳಿ ಫುಲ್, ನಾನು ಹೇಳ್ತೀನಿ ಕತೆನ. ಓಕೆ, ಮಾಲಿಂಗರಾಯ ನೀ ಪೇ ಪ್ರಜಾವಾಣಿ ಪೇಪರ್ ಬಂದಿರೋದಪ್ಪ, ನೋಡೋಣ ಚೆಕ್ ಮಾಡೋಣ ಇನ್ನೊಂದ್ಸತಿ. ಬಟ್ ತಗೋಬೇಕು ಅಂತ ನಿರ್ಧಾರ ಮಾಡಿದೆ ಆ್ಯಸ್ ಪರ್ ಪ್ರಜಾವಾಣಿ. ಓಕೆ, ತಗೊಂಡಿಲ್ಲ ಅಂದ್ರೆ ಮತ್ತೆ ಮುಂದಿನ ತಿಂಗಳು ಮತ್ತೆ ಪಾಠ ಮಾಡೋಣ. ಇಲ್ಲ ತಗೊಂಡಿಲ್ಲ, ಲಾಸ್ಟ್ ಬಂದು ಡಿಕ್ಲೇರ್ ಮಾಡಿದ್ದಾರೆ ಅಂತ ಹೇಳಿದ್ದೆ. ಈ ಸತಿ ತಗೋಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳ್ತಿದ್ದೀನಿ. ಮುಂದಿನ ತಿಂಗಳು ಫೈನಲ್ ಆಗಿ ಹೇಳ್ತೀನಿ. ಇರ್ತೀನಿ ನಾನು, ಮುಂದಿನ ತಿಂಗಳವರೆಗೂ ಇರ್ತೀನಿ. ಓಕೆ, ನಲವತ್ತೊಂಬತ್ತು present. Okay, biodiversity heritage sites. ಭಾರತದ ಮೊಟ್ಟ ಮೊದಲ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ನೆಲ್ಲೂರು ಹುಣಸೆ ತೋಪು, Bengaluru. Okay, first biodiversity heritage site Nellore Hunase Thoppu, Bengaluru. ಆಯ್ತಾ? ಹಾಗಾದ್ರೆ ಟೋಟಲ್ ಕರ್ನಾಟಕದಲ್ಲಿ ಎಷ್ಟಿದಾವೆ ನೋಡಿಲಿ. ನೆಲ್ಲೂರು ಹುಣಸೆ ತೋಪು ಬೆಂಗಳೂರು ಎರಡು ಸಾವಿರದ ಏಳರಲ್ಲಿ ಘೋಷಣೆ ಆಗಿದ್ದು. Okay, so Hagerekan Shola forest Chikkamagaluru ಎರಡು ಸಾವಿರದ ಇಪ್ಪತ್ತು, G K V K campus ಎರಡು ಸಾವಿರದ ಇಪ್ಪತ್ತು, ಅಂಬರಗುಡ್ಡ ಶಿವಮೊಗ್ಗ ಎರಡು ಸಾವಿರದ ಇಪ್ಪತ್ತು, ಮತ್ತು ಮಮದಾಪುರ್ ಫಾರೆಸ್ಟ್ ರಿಸರ್ವ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಟೋಟಲ್ ಎಷ್ಟಾಯಿತು? ಐದು. ಕಂಟೋನ್ಮೆಂಟ್ ಆರನೇದಾಗಿತ್ತು, ಬಟ್ ಕಂಟೋನ್ಮೆಂಟ್ ಬೇಡ ಅಂತ ಡಿಸೈಡ್ ಮಾಡಿದ. ಆಯಿತಾ?